ಹಾಯ್, ಹಲೋ, ನಮಸ್ಕಾರ. Village masala YouTube ಚಾನಲ್ಗೆ ಸ್ವಾಗತ ಫ್ರೆಂಡ್. ಎಲ್ಲರೂ ಹೆಂಗಿದ್ರ? ಎಲ್ಲರೂ ತುಂಬ ಚೆನ್ನಾಗಿದ್ರ ಅನ್ಕೋತೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಇವತ್ತೇನಂದ್ರೆ ಮನೇಲಿರುವಂಥ ಮೂರೇ ಮೂರು ಐಟಮ್ ತೊಗೊಂಡು ಮಸ್ತಾಗಿರುವಂಥ ಹಲ್ವಾ ಹೆಂಗೆ ಮಾಡೋದಂತ ಹೇಳ್ಕೊಡ್ತೇನೆ ಫ್ರೆಂಡ್ಸ್. ಬರೀ ನೋಡ್ಕೊಂಬರೋಣ ಏನೇನು ಬೇಕಂತ ಹೇಳಿ. ಇಲ್ಲೇ ನೋಡಿರಿ ಫ್ರೆಂಡ್ಸ್, ನಾನೊಂದು ಪಾತ್ರೆ ತೊಗೊಂಡಿನಿ. ಪಾತ್ರೆ ತೊಗೊಂಡು ಒಂದು ಕಪ್ಪಷ್ಟು ಅದಕ್ಕೆ ಸಕ್ಕರೆ ಹಾಕ್ತಾ ಇದ್ದೀನಿ. ನೀವು ಯಾವ ಕಪ್ಪಿಂದ ಸಕ್ಕರೆ ಹಾಕಿರ್ತೀರಲ್ಲ, ಅದೇ ಕಪ್ಪಿಂದ 2 ಕಪ್ಪು ನೀರು ಹಾಕೋರಿ ಅದಕ್ಕೆ. ನೋಡಿರಿ, ನೀರು ಹಾಕೊಂಡು ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡ್ಮೇಲೆ ಏನಿಲ್ಲ, ಅದು ಒಂದೆಳೆ ಪಾಕ ಬಂದೇ ಬರ್ತೈತಿ ಏನು ಮಾಡಿದ್ರು. ನೋಡಿರಿ ಫ್ರೆಂಡ್ಸ್, ಬಂದಮೇಲೆ ಏನು ಮಾಡಿದೆ, ಹೆಂಗೆ ಮಾಡ್ದೆ ಅಂತ ನಿಮಗೆಲ್ಲ ಡೀಟೇಲಾಗಿ ಹೇಳ್ಕೊಡ್ತೀನಿ. ಮತ್ತು ಇನ್ನೊಂದೇನಂದ್ರೆ, ಈ ಹಲ್ವಾನ ಮನೇಲಿ ಯಾರಾದರೂ ಸಲೀಸಾಗಿ ಈಸಿಯಾಗಿ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಮತ್ತು ಟೇಸ್ಟ್ ಮಾತ್ರ ಕೇಳಂಗಲ್ಲ ನೀವು, ಅಷ್ಟೊಂದು ಸೂಪರಾಗಿ ಅಷ್ಟೊಂದು ಸಖತ್ತಾಗಿರ್ತೈತಿ ಫ್ರೆಂಡ್ಸ್. ನೋಡಿರಿ, ಇವಾಗ ನಾನು ಸಕ್ಕರೆ ಪೂರ ಎಲ್ಲ ಕರಗಿಸ್ತಾ ಇದ್ದೇನೆ ನಿಧಾನ ತಿರುಗಿಸಿ. ಇದಕ್ಕೆ ಏನಿಲ್ಲ, ಸ್ವಲ್ಪ ಗ್ಯಾಸ್ನ ಕಡಿಮೆ ಇಟ್ಕೊಂಡ ಮಾಡಿರಿ. ಯಾಕಂದ್ರೆ ಸ್ಟೀಲಿನ ಪಾತ್ರೆ ತೊಗೊಂಡ್ರೆ ಇದು ಭಾಳಷ್ಟು ಹೊತ್ತುವಂಥ ಚಾನ್ಸಸ್ ಭಾಳ ಇರ್ತೈತಿ. ಅದಕ್ಕಾಗಿ ಹೇಳಿದ್ದು ನಿಮ್ಗೆ, ನೀವು ಯಾವ ಪಾತ್ರೆ ತೊಗೊಂಡ್ರು ಸ್ವಲ್ಪ ನೋಡ್ಕೊಂಡು ಮಾಡಿರಿ ಅಂತ ಹೇಳ್ತೀನಿ. ನೋಡಿರಿ, ಇವಾಗ ನಾನು ಚೆಕ್ ಮಾಡಿದೆ, ಅದು ಇನ್ನೂ ಸ್ವಲ್ಪ ಗಟ್ಟಿಯಾಗಿದ್ದಿಲ್ಲ. ಅದಕ್ಕಾಗಿ ನಾ ಏನು ಮಾಡಿದೆ, ಸ್ವಲ್ಪ ಕುದಿ ಬರಲಿ ಅಂತ ಇಲ್ಲೇ ಕುದಿ ಬರೋಕೆ ಬಿಟ್ಟೆ. ನೋಡಿರಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ನೋಡಿರಿ ಫ್ರೆಂಡ್ಸ್, ಏನಿಲ್ಲ, ಒಂದು 2ರಿಂದ 3 ನಿಮಿಷ ಇದು ಕುದಿಬೇಕಾಗ್ತೈತಿ. ನೋಡಿರಿ, ಒಂದು ಒಳ್ಳೆ ರೆಸಿಪಿ, ತಿಂದರೆ ಮತ್ತು ನೀವು ಮರೆಯಂಗಿಲ್ಲ, ಅಷ್ಟೊಂದು ಚೆನ್ನಾಗಿರ್ತೈತಿ. ನೋಡಿರಿ, ಇವಾಗ ನಾನು ಚೆಕ್ ಮಾಡಿ ನೋಡಿದೆ, ಸ್ವಲ್ಪ ಗಟ್ಟಿಯಾಗಿತ್ತು. ಅದಕ್ಕಾಗಿ ಸಾಕು ಅನ್ಕೊಂಡ್ಬಿಟ್ಟೆ. ಇದನ್ನೇನಿಲ್ಲ, ಈಗ ಇಳಿಸಿಡುವಂಥ ಟೈಮ್ ಆಯ್ತು. ಇಳಿಸಿಟ್ಟ ಮೇಲೆ ನೆಕ್ಸ್ಟ್ ಒಂದು ಪಾತ್ರೆ ಬಾಳ್ಗೆ ತೊಗೊಂಡೆ. ತೊಗೊಂಬಿಟ್ಟು 1 ಕಪ್ಪು ತುಪ್ಪ ಹಾಕ್ಕೊತಾ ಇದ್ದೀನಿ. ಯಾವತ್ತು ನಾವು ಹಲ್ವಾ ಏನೋ ಮಾಡಂಗಿದ್ರು ತುಪ್ಪ ಮೇನ್ ಇಂಪಾರ್ಟೆಂಟು. ತುಪ್ಪ ಎಷ್ಟು ಹಾಕ್ಕೊತೀವಿ ಅಷ್ಟೊಂದು ಟೇಸ್ಟ್ ಚೆನ್ನಾಗಿ ಬರ್ತೈತಿ. ನೋಡಿರಿ, ತೊಗೊಂಡ್ಮೇಲೆ ಸ್ವಲ್ಪ ಗೋಡಂಬಿ, ಸ್ವಲ್ಪ ದ್ರಾಕ್ಷಿ ಇತ್ತಲ್ಲ, ಅದನ್ನು ಇದಕ್ಕೆ ಹಾಕ್ಬಿಟ್ಟು ಲೈಟಾಗಿ ಅದ್ರೊಳಗನ ಫ್ರೈ ಮಾಡ್ಕೊಂಡೆ. ಫ್ರೈ ಮಾಡ್ಕೊಂಡು ನೆಕ್ಸ್ಟ್ ಆದಮೇಲೆ ಇಲ್ಲಿ ನೋಡಿರಿ, 1 ಕಪ್ಪು ನಾನು ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಗೋಧಿ ಹಿಟ್ಟಿಂದ ಹಲ್ವಾ ಮಾಡಿದ್ದೆ ಇವತ್ತು ನಾನು. ನೋಡಿರಿ, ಗೋಧಿ ಹಿಟ್ಟನ್ನ ತೊಗೊಂಡ್ಬಿಟ್ಟು 1 ಕಪ್ ಹಾಕ್ಕೊಂಬಿಡ್ರಿ. ಹಾಕೊಂಡ್ ಕೂಡ್ಲೇನ ಏನಿಲ್ಲ, ಅದು ಫುಲ್ ಎಲ್ಲ ತುಪ್ಪ ಅದನ್ನ ಹೀರಿಬಿಡ್ತೈತಿ. ಹೀರಿದ ಮೇಲೆ ನೋಡಿರಿ, ಫುಲ್ ಒಂಥರ ಆಮ್ಲಿ ಆದಂಗೆ ಆಗ್ತೈತಿ. ಬಟ್ ಮಿಕ್ಸ್ ಮಾಡ್ತಾನೆ ಇರ್ರಿ. ನೋಡಿರಿ, ದ್ರಾಕ್ಷಿನೂ ಸ್ವಲ್ಪ ಗೋಡಂಬಿ ಕಪ್ಪಾಯ್ತು ನಮ್ದು, ಇರಲಿ, ನೋ ಟೆನ್ಷನ್, ಚೆನ್ನಾಗಿ ಬರ್ತೈತಿ. ನಾನಿಲ್ಲಿ ಸ್ವಲ್ಪ ಕಲರ್ ಹಾಕ್ಕೊತಾ ಇದ್ದೀನಿ. ಕಲರ್ ಹಾಕ್ಕೊಂಡೆ, ಸ್ವಲ್ಪ ಚೆನ್ನಾಗಿ ಕಾಣಲಿ, ಕಲರ್ಫುಲ್ಲಾಗಿ ಕಾಣಲಿ ಅಂತ ಕಲರ್ ಹಾಕ್ಕೊಂಡೆ. ಬಟ್ ಆದ ಕಲರ್ ಇಲ್ಲಿ ನನಗೆ ಏನೂ ಕಾಣಿಸ್ಲಿಲ್ಲ, ಕಲರ್ ಆದಂಗೆ ಅನ್ನಿಸ್ಲಿಲ್ಲ ನನಗೆ. ನೋಡಿರಿ, ನೆಕ್ಸ್ಟ್ ನಾನು ಇವಾಗ ಏನು ಮಾಡ್ತೇನೆ ಅಂದ್ರೆ ಅದಕ್ಕೆ ಸಕ್ಕರೆ ಪಾಕ ಹಾಕ್ತಾನಲ್ಲ, ಪಾಕ ಹಾಕಿದ ಮೇಲೆ ಫ್ರೆಂಡ್ಸ್ ಕಲರ್ ಅವಾಗ ಫುಲ್ ಕಲರ್ ಬಂತು. ನೋಡಿರಿ, ಇವಾಗ ನಾನು ಸಕ್ಕರೆ ಪಾಕ ಇವಾಗ ಹಾಕ್ತೇನೆ, ನಾನು ಒಂದು ಅರ್ಧ ಹಾಕ್ತೇನೆ.
ನೋಡಿರಿ, ಸಕ್ಕರೆ ಪಾಕ ಹಾಕಿದ ಕೂಡಲೇ ಏನಿಲ್ಲ, ಯೆಲ್ಲೋ ಕಲರ್ ಹಾಕಿದ್ದೆ ಅಲ್ಲ, ಅದು ಪೂರ ಎಲ್ಲ ಆಚೆ ಬಂತು. ನೋಡಿರಿ, ಹಾಕಿದ ಕೂಡಲೇ ಫುಲ್ ಕುದಿಯೋಕೆ ಸ್ಟಾರ್ಟ್ ಆಯ್ತು. ಸ್ವಲ್ಪ ಗ್ಯಾಸ್ ಕಡಿಮೆ ಇದ್ದಿದ್ದೇ ಇರಲಿ. ಇದ್ಮೇಲೆ ಏನಿಲ್ಲ, ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿರಿ ಫ್ರೆಂಡ್ಸ್, ನೀವು ಏನಾರ ಒಂದು ಸತಿ ಮಾಡ್ಕೊಂಡು ತಿಂದ್ರಿ ಅಂದ್ರೆ ಮತ್ತೆ ನೀವು ವಾರದಲ್ಲಿ 2-3 ಸರಿ ಮಾಡ್ಕೊಂಡು ಪಕ್ಕಾ ತಿಂತೀರಿ. 2 ಪ್ಲೇಟ್ ಮಾಡಿದ್ದೆ ನಾನು, 2 ಪ್ಲೇಟ್ ಖಾಲಿ ಫ್ರೆಂಡ್ಸ್, ಅಷ್ಟೊಂದು ಚೆನ್ನಾಗಿ ಬಂದಿತ್ತು. ಅದಕ್ಕಾಗಿ ತಿಂದುಬಿಟ್ಟು ಖುಷಿಯಾಗಿ ನಿಮಗೂ ಎಲ್ಲರಿಗೆ ತೋರ್ಸೋಣ, ನಿಮಗೆಲ್ಲ ಗೊತ್ತಾಗಲಿ ಅಂತ ಈ ರೆಸಿಪಿ ಮಾಡ್ತಾಯಿದ್ದೀನಿ ನೋಡಿರಿ. ಇನ್ನೊಂದು ಸ್ವಲ್ಪ ಇತ್ತಲ್ಲ ಸಕ್ಕರೆ ಪಾಕ, ಅದನ್ನೂ ಇದಕ್ಕೆ ಹಾಕಿಬಿಡೋಣ. ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಮಿಕ್ಸ್ ಆಗಿ ಹಿಟ್ಟು ಮತ್ತು ಎಲ್ಲ ತುಪ್ಪ ಸಕ್ಕರೆ ಪಾಕ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ ರೀ. ನೋಡಿರಿ, ಈ ಥರ ಕಲರ್ ಅವಾಗ ಹಾಕಿದಾಗ ಕಲರ್ ಬಂದಿದ್ದಿಲ್ಲ, ಬಟ್ ಇವಾಗ ಕಲರ್ ಮಾತ್ರ ಸೂಪರಾಗಿ ಬಂದೈತೆ ನೋಡಿರಿ, ಎಷ್ಟು ಚೆನ್ನಾಗಿ ಬಂದೈತೆ ಅಂತ ಹೇಳಿ. ನಾನು ದ್ರಾಕ್ಷಿ ಗೋಡಂಬಿ ಹಾಕಿದ್ದೆ. ನೀವು ಏಲಕ್ಕಿ ಬೇಕಂದ್ರೆ ಸ್ವಲ್ಪ ಹಾಕೋಬೋದು, ನಾನಿಲ್ಲಿ ಏಲಕ್ಕಿ ಹಾಕಲಿಲ್ಲ, ಇರಲಿ ಅಂತ ಹಾಕೋಲಿಲ್ಲ. ಬಟ್ ಆದ್ರೂ ಸೂಪರಾಗಿ ಬಂದಿತ್ತು ಫ್ರೆಂಡ್ಸ್, ನಿಜ ಹೇಳ್ತೇನೆ. ನೋಡಿರಿ, ಇವಾಗ ಆಯ್ತಲ್ಲ, ಆಲ್ಮೋಸ್ಟ್ ರೆಡಿ ಆದಂಗೆ ಇದೆ. ನೀವು ಹಾಕಿ ಹೆಂಗೆ ತಿರುತ್ತಿರಲ್ಲ ಹಂಗೆ ಗಟ್ಟಿ ಆಗ್ತಾ ಹೋಗ್ತೈತಿ ಇದು. ನೋಡಿರಿ, ಈ ಥರ ಗಟ್ಟಿ ಆಗೋ ಮಟ್ಟನ ತಿರುವ್ರಿ. ನೋಡಿರಿ ಫ್ರೆಂಡ್ಸ್, ಈ ಥರ ಗಟ್ಟಿ ಆಗ್ಬೇಕದ, ಗಟ್ಟಿ ಆಗೋ ತನಕ ತಿರುಗ್ತಾ ಇರಿ. ಆಲ್ಮೋಸ್ಟ್ ಇವಾಗ ರೆಡಿ ಆಯ್ತು ನೋಡಿರಿ. ಈ ಥರ ಬಂದುಬಿಟ್ರೆ ನಿಮ್ಮ ಹಲ್ವಾ ರೆಡಿ ಆದಂಗೆ. ನೋಡಿರಿ, ಒಂದು ಸರಿ ಮಾಡ್ಕೊಂಡು ಪಕ್ಕ ಮಿಸ್ ಮಾಡ್ಲಂಗೆ ತಿನ್ನಿರಿ. ನಿಮಗೆ 100ಕ್ಕೆ 100 ಖಂಡಿತ ಇಷ್ಟ ಆಗೇ ಆಗ್ತೈತಿ. ಬಟ್ ಯಾರಿಗಾರ ನೀವು ಮಾಡಿ ಕೊಟ್ರಿಪ್ಪ ಅಂತ ಇಟ್ಕೋರಿ, ವಾವ್ ಅಂತ ಹೇಳಿ ಹೇಳ್ತಾರೆ, ಅಷ್ಟೊಂದು ಚೆನ್ನಾಗಿ ಆಗ್ತೈತಿ. ನೋಡಿ ಫ್ರೆಂಡ್ಸ್, ಸೂಪರಾಗಿ ಬಂದಿತ್ತು. ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿದ್ದು ಸೇರ್ಕೊಂಡು ಸಖತ್ತಾಗಿ ಬಂದಿತ್ತು. ನೋಡಿ ಫ್ರೆಂಡ್ಸ್, ಇವಾಗ ಹೆಂಗಾಗಿತ್ತು ನೋಡಿರಿ ಫ್ರೆಂಡ್ಸ್, ಸಖತ್ತಾಗಿ ಸೂಪರಾಗಿತ್ತು. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯ್ತು ಅನ್ಕೊತೀನಿ. ಟೇಸ್ಟ್ ಮಾತ್ರ ಬೆಂಕಿ ಥರ ಸೂಪರಾಗಿತ್ತು ಫ್ರೆಂಡ್ಸ್. ಎಲ್ಲರೂ ಮನೇಲಿ ಟ್ರೈ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅನ್ಕೊತೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ ಅಂತ ಹೇಳ್ತಾ, okay friends, bye bye, love you.